Managing Director of Ashwasurya Realities. ನಾವು ಪ್ರತಿ ವರ್ಷದಂಗೆ ಈ ವರ್ಷ ನಾವು ಎಕ್ಸ್ಪೋಲ್ ಪಾರ್ಟಿಸಿಪೇಟ್ ಮಾಡಿದ್ದೀವಿ, and we are proudly saying that we are the title sponsors for this expo. ಈ ಎಕ್ಸ್ಪೋ ಮುಖಾಂತರ ನಾವು ಲಾಸ್ಟ್ ಇಯರ್ ಕೂಡ ಅಷ್ಟೇ ಸುಮಾರು ಪ್ರಾಜೆಕ್ಟ್ಸ್ನ ಲಾಂಚ್ ಮಾಡಿದ್ವಿ. ಈ ವರ್ಷ ಕೂಡ ನಮ್ಮದು ನೆಲಮಂಗ್ಲ, ಬ್ಯಾಂಗ್ಳೂರ್, ಸಾರಿ, ನೆಲಮಂಗ್ಲ ಟು ಹಾಸನ್ ಹೈವೇನಲ್ಲಿ ನಾವು ಅಶ್ವಸೂರ್ಯ ಲ್ಯಾವಿಶ್ ಅನ್ನೋ ಪ್ರಾಜೆಕ್ಟ್ನ ನಾವು ಲಾಸ್ಟ್ ಒಂದು ಎಕ್ಸ್ಪೋನಲ್ಲಿ ಲಾಂಚ್ ಮಾಡಿ ಈಗ 80% ಸೇಲ್ ಆಗಿದೆ. ಇನ್ನು 20% ಸೋಲ್ಡ್ ಔಟ್ ಆಗ್ತಾ ಇದೆ ಈಗ. ಆ್ಯಂಡ್ ಆ್ಯಸ್ ಎಕ್ಸ್ಪೆಕ್ಟೆಡ್ ಇದು ವಿಜಯನಗರದಲ್ಲಿ ನಡೀತಾ ಇದೆ, and many people are expected to come and visit us. ಇವತ್ತು ಮತ್ತು ನಾಳೆ ಈ ಎಕ್ಸ್ಪೋ ಇರುತ್ತೆ. The people looking for BMRDA approved projects, bank loan ಆಗಬೇಕಾಗಿರುವಂಥ projects, A ಖಾತಾ ಪ್ರಾಜೆಕ್ಟ್ಸ್ನ ನೀವು, ಈ ಖಾತಾ ಇರುವಂಥ ಪ್ರಾಜೆಕ್ಟ್ಸ್ನ ನೀವು ಹುಡುಕ್ತಿರೋರು ನಮ್ಮ ಅಶ್ವಸೂರ್ಯ ರಿಯಾಲಿಟೀಸ್ಗೆ ಬಂದು ನನ್ನ ಭೇಟಿ ಮಾಡ್ಬೋದು. We have projects in Nelamangala ಹಾಗೂ ಮೈಸೂರು ರೋಡಲ್ಲಿದೆ. ದೊಡ್ಡಾಲದ ಮರ ಹತ್ರ ನಾವು ಮಾಡಿದ್ದೀವಿ. ಅಶ್ವಸೂರ್ಯ ಅಥರ್ವ ಅನ್ನೋ ಪ್ರಾಜೆಕ್ಟ್ ಮಾಡಿದ್ದೀವಿ. ಸೊ ನಮ್ಮಲ್ಲಿ ನಿಮಗೆಲ್ಲ ಅಪ್ರೂವ್ಡ್ ಪ್ರಾಜೆಕ್ಟ್ ಸಿಗುತ್ತೆ, ಬ್ಯಾಂಕ್ ಲೋನ್ಸ್ ಆಗುವಂಥ ಪ್ರಾಜೆಕ್ಟ್ ಸಿಗುತ್ತೆ. ಸೊ ಎಲ್ಲ ಜೆನ್ವಿನ್ Property ಡಾಕ್ಯುಮೆಂಟ್ಸ್ ಆಗಿರುತ್ತೆ, ಲೀಗಲ್ ಕ್ಲಿಯರ್ ಆಗಿರುತ್ತೆ ಆ್ಯಂಡ್ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗುತ್ತೆ. ನಮ್ಮ ಹತ್ರ ತೊಗೊಂಡಿರುವಂಥ ಕಸ್ಟಮರ್ಸ್ ಎಲ್ಲರಿಗೂ ಒಳ್ಳೆ ಅಪ್ರಿಸಿಯೇಷನ್ ಆಗಿದೆ ಲಾಸ್ಟ್ ಇಯರಲ್ಲಿ ನಮ್ಮ ಹತ್ರ ತೊಗೊಂಡವ್ರಿಗೆ. ಸೊ ಈ ರೀತಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ ಈವರೆಗೆ?
ರೈಟ್ ನಾವು ನಮ್ಮ ಅಶ್ವಸೂರ್ಯ 6 ಇಯರ್ಸ್ ಜರ್ನಿನಲ್ಲಿ we have around 5,000 plus happy customers ಇದ್ದಾರೆ, and we have completed eight successful projects, and right now we are running with three projects: Ashwasurya Atharva, Ashwasurya Lavish and Destiny Farm Land ಅಂತ. ಆ್ಯಂಡ್ ಅಪ್ಕಮಿಂಗ್ ಬಂದು ನಮ್ಮದು ಮೂರು ಪ್ರಾಜೆಕ್ಟ್ಸ್ ಅಪ್ಕಮಿಂಗ್ ಇದೆ.
ಏನು ಹೇಳಕ್ ಇಷ್ಟಪಡ್ತೀರಿ ಜನರಿಗೆ? ಯಾವ ರೀಸನಿಗೆ ನಿಮ್ಮನ್ನು ಚೂಸ್ ಮಾಡಬೇಕು ಅಂತ?
ಸಿ, ಫಸ್ಟ್ ಆಫ್ ಆಲ್, ನಮ್ಮನ್ನು ಚೂಸ್ ಮಾಡೋದಕ್ಕಿಂತ I would wish the customers, I would like to tell them that ಬಂದು ಜಾಗನ ತೊಗೊಳ್ಳಿ, ಬಂದು ಫಸ್ಟ್ ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಕೂಡ ಬ್ಯಾಂಗ್ಳೂರಿನಲ್ಲೇ ಹುಟ್ಟು ಬೆಳೆದವನು. So my age is now 38, and ಇದೇ 15 ಇಯರ್ಸ್ ಬ್ಯಾಕ್ ಬ್ಯಾಂಗ್ಳೂರಿನಲ್ಲಿ we used to get in ₹300, ₹500 per square ಫೀಟ್ಗೆಲ್ಲ ನಮ್ಗೆ ಒಳ್ಳೆ ಜಾಗಗಳು ಸಿಗ್ತಾಯಿತ್ತು. ಬೇಸಿಕ್ಲಿ ಇನ್ RR ನಗರಲ್ಲೇ ನಮಗೆ ₹500 ಪರ್ ಸ್ಕ್ವೇರ್ ಫೀಟಿಗೆ ಸಿಗ್ತಿತ್ತು. ಇವಾಗ ನಾವು in RR Nagar it is around 16,000, 18,000 per square feet. So ನಾವು ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದಂಥ ಗ್ರಾಹಕರುಗಳಿಗೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ, ಫಸ್ಟು ಬಂದು ಜಾಗ ತೊಗೊಳ್ಳಿ, ರಿಸ್ಕ್ ತೊಗೊಳ್ಳಿ ಲೈಫ್ನಲ್ಲಿ. ನಿಮ್ಮದು ಲೈಕ್ ಬ್ಯಾಂಕ್ ಲೋನ್ಸ್ ತೊಗೊಳ್ಳಿ, ಸೇವಿಂಗ್ಸ್ನ ಮಾಡಿರುವಂಥ ಅಮೌಂಟ್ನ ಲ್ಯಾಂಡ್ನಲ್ಲಿ ಇನ್ವೆಸ್ಟ್ ಮಾಡಿ. ನಮ್ಮಲ್ಲೇ ಅಂತಲ್ಲ, ಎಲ್ಲೇ ಆಗಲಿ ನೀವು ಲ್ಯಾಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಸೊ ಎಲ್ಲ ಕ್ಲೈಂಟ್ಸ್ಗೆ ನಾನು ಹೇಳೋದು ಇಷ್ಟೇ, ಫಸ್ಟ್ ಬಂದು ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿ. Because ನಾವು ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದವ್ರಿಗೆ ನಾವು ಬೆಂಗಳೂರಿನಲ್ಲಿ ಸೈಟ್ ಮಾಡಿಲ್ಲ ಅಂದರೆ ನಾವು ಹೋಗ್ತಾ ಹೋಗ್ತಾ ದೂರ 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 ಮಾಡಿ ಬೆಂಗಳೂರಿಂದ ಆಚೆ ಹೋಗಿ ಔಟ್ಸ್ಕರ್ಟ್ಸಲ್ಲಿ ನಾವು ಇನ್ವೆಸ್ಟ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಸೊ ದಯವಿಟ್ಟು ಆದಷ್ಟು ಬೇಗ ಬೆಂಗಳೂರಿನಲ್ಲಿ ಇನ್ವೆಸ್ಟ್ ಮಾಡಿ. ಯಾಕೆಂದರೆ ಇವಾಗ ಬೆಂಗಳೂರು ಸುತ್ತಮುತ್ತ ಎಲ್ಲೇ ಅಪ್ರೂವ್ಡ್ ಲೇಔಟ್, ನೀವು ಯಾವುದೇ approved layout less than ₹2,000 per square feet ಸಿಗೋದೇ ಇಲ್ಲ. ಅದೇ ಇನ್ನು ನೆಕ್ಸ್ಟ್ ಇಯರ್, ಫಾಲೋಯಿಂಗ್ ಇಯರೆಲ್ಲ ನಿಮಗೆ ಬಜೆಟ್ ಹಂಗೆ ಜಾಸ್ತಿ ಆಗ್ತಾ ಹೋಗುತ್ತೆ. 3,000, ₹4,000 per square feet ಆಗ್ತಾ ಬರ್ತಾನೆ ಇರುತ್ತೆ. ಸೊ ಎಲ್ಲ ಗ್ರಾಹಕರುಗಳು ನಾನು ಹೇಳೋದೇನೆಂದರೆ, ಆದಷ್ಟು ಬೇಗ ಬಂದು ಬೆಂಗಳೂರಿನಲ್ಲಿ ನಿಮ್ಮದಾದಂಥ ಒಂದು ಸೈಟ್ನ ಮಾಡ್ಕೊಳ್ಳಿ.